ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ಲಕ್ಷ್ಮಣನು ಪರ್ಣಶಾಲೆಯನ್ನು ಬಿಟ್ಟು ಹೋದ ಮೇಲೆ ರಾವಣನು ಸನ್ಯಾಸಿ ವೇಷದಿಂದ ಸೀತೆಯ ಬಳಿಗೆ ಬಂದು ಅವಳ ಸೌಂದರ್ಯಾದಿಗಳನ್ನು ವರ್ಣಿಸಿ ಸ್ತೋತ್ರ ಮಾಡಿ ಅವಳ ಪೂರ್ವ ವೃತ್ತಾಂತವನ್ನು ಕೇಳಿದುದು. ಸೀತೆಯು ತನ್ನ ವೃತ್ತಾಂತವನ್ನು ಯಥಾವತ್ತಾಗಿ ತಿಳಿಸಿದುದು ಎಂಬ ನಲವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಲಕ್ಷ್ಮಣನು ಹೀಗೆ ತನ್ನನ್ನು ಕುರಿತು ಸೀತೆಯು ಪರುಷೋಕ್ತಿಗಳನ್ನು ಆಡಿದುದನ್ನು ಕೇಳಿ ಮನಸ್ಸಿನಲ್ಲಿ ದುಃಖಿಸುತ್ತಾ ಆ ಶೂನ್ಯ ಅರಣ್ಯದಲ್ಲಿ ಆಕೆಯೊಬ್ಬಳನ್ನೇ ಬಿಟ್ಟು ಹೋಗುವುದಕ್ಕೆ ಎಷ್ಟು ಮಾತ್ರವೂ ಇಷ್ಟವಿಲ್ಲದಿದ್ದರೂ ನಿರ್ಬಂಧಕ್ಕೊಳಗಾಗಿ ಅಸಮಾಧಾನದಿಂದಲೇ ರಾಮನ ಬಳಿಗೆ ಹೊರಟನು. ಬೇಗನೆ ಹೋಗಬೇಕೆಂದು ಎಷ್ಟು ಪ್ರಯತ್ನ ಪಟ್ಟರೂ ಕಾಲುಗಳನ್ನು ಕಾಲುಗಳು ಹಿಂದಕ್ಕೆ ಎಳೆಯುತ್ತಿದ್ದವು. ಆದರೂ ಆತುರದಿಂದ ಹೋಗುವಂತೆಯೇ ಹೊರಟನು. ಈ ಸಮಯವನ್ನೇ ಎದುರು ನೋಡುತ್ತಾ ಕಣ್ಮರೆಯಾಗಿ ಕಾದಿದ್ದ ರಾವಣನು ಲಕ್ಷ್ಮಣನು ಹೊರಟು ಹೋದುದನ್ನು ಸೀತೆಯು ಒಂಟಿಯಾಗಿರುವುದನ್ನು ನೋಡಿ ಇದೇ ಸಮಯವೆಂದು ಸನ್ಯಾಸಿ ರೂಪವನ್ನು ಧರಿಸಿ ಬಹು ತ್ವರೆಯಿಂದ ಸೀತೆಯಿರುವ ಕಡೆಗೆ ಬಂದನು. ಕಾವಿ ಬಟ್ಟೆಯನ್ನುಟ್ಟು ಶಿಖೆಯನ್ನೆತ್ತಿ ಕಟ್ಟಿ ಕೈಯಲ್ಲಿ ಕೊಡೆಯನ್ನು ಹಿಡಿದು ಮರದ ಪಾದುಕೆಗಳನ್ನು ಮೆಟ್ಟಿಕೊಂಡು ಎಡದ ಭುಜದ ಮೇಲೆ ತ್ರಿದಂಡವನ್ನು ಇಟ್ಟು ಅದಕ್ಕೆ ಕಮಂಡಲವನ್ನು ತೂಗು ಹಾಕಿ ನಿಜವಾದ ಸನ್ಯಾಸಿಯಂತೆಯೇ ಕಾಣುತ್ತಾ ಆ ಸೀತೆಯ ಸಮೀಪಕ್ಕೂ ಬಂದನು. ಚಂದ್ರ ಸೂರ್ಯರಿಬ್ಬರೂ ಇಲ್ಲದ ಸಂಜೆಯಂತೆ ರಾಮಲಕ್ಷ್ಮಣರಿಬ್ಬರನ್ನು ಅಗಲಿ ಆ ಘೋರಾರಣ್ಯದಲ್ಲಿ ಒಂಟಿಯಾಗಿದ್ದ ಸೀತೆಯನ್ನು ನೋಡಿದನು. ತಾನು ಮಹಾಬಲಾಢ್ಯನಾಗಿದ್ದರೂ ಯಾರೂ ಇಲ್ಲದ ವೇಳೆಯನ್ನು ನೋಡಿ ಬಾಲೆಯಾದ ಸೀತೆಯ ಸಮೀಪದಲ್ಲಿ ನಿಂತು ಕ್ರೂರವಾದ ಅಂಗಾರಕ ಗ್ರಹವು ಚಂದ್ರನನ್ನು ಅಗಲಿದ ಕಾಲದಲ್ಲಿ ರೋಹಿಣಿಯನ್ನು ನೋಡುವಂತೆ ಪತಿಯನ್ನು ಅಗಲಿರುವ ಯಶಸ್ವಿನಿಯಾದ ಆ ಸೀತೆಯನ್ನು ನೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದನು. ಕ್ರೂರ ಕೃತ್ಯದಲ್ಲಿ ಪ್ರವರ್ತಿಸಿದ ರಾವಣನು ಜನಸ್ಥಾನಕ್ಕೆ ಬಂದು ನಿಂತಾಗಲೇ ಅಲ್ಲಿನ ವೃಕ್ಷಗಳೆಲ್ಲವೂ ಅವನನ್ನು ನೋಡಿ ಅಲ್ಲಾಡದೆ ಸ್ತಬ್ಧವಾಗಿ ಬಿಟ್ಟವು. ಗಾಳಿಯು ಸ್ವಾಭಾವಿಕವಾದ ತನ್ನ ಚಲನವನ್ನು ಬಿಟ್ಟು ನಿಶ್ಚಲವಾಯಿತು. ಸ್ವಾಭಾವಿಕವಾಗಿ ಅತಿವೇಗದಿಂದ ಪ್ರವಹಿಸುತ್ತಿದ್ದ ಗೋದಾವರಿ ನದಿಯೂ ಕೂಡ ರಾವಣನು ಕೆಂಡದಂತೆ ಕೆಂಪಾದ ತನ್ನ ಕಣ್ಣುಗಳಿಂದ ನೋಡುವುದನ್ನು ಕಂಡು ಭಯದಿಂದ ಮೆಲ್ಲ ಮೆಲ್ಲಗೆ ಪ್ರವಹಿಸಲಾರಂಭಿಸಿತು.
ರಾಮ ಲಕ್ಷ್ಮಣರಿಲ್ಲದ ವೇಳೆಯನ್ನೇ ನಿರೀಕ್ಷಿಸುತ್ತಿದ್ದ ರಾವಣನು ತನಗನುಕೂಲವಾದ ಸಮಯವು ಸಿಕ್ಕಿತೆಂದು ಸಂತೋಷದಿಂದ ಮುಂದೆ ಬಂದನು. ನೀಚನಾದ ಆ ರಾವಣನು ತನಗುಚಿತವಲ್ಲದ ಸನ್ಯಾಸಿ ವೇಷವನ್ನು ಧರಿಸಿ ಪತಿಯ ಚಿಂತೆಯಿಂದ ಕೊರಗುತ್ತಿರುವ ಆ ಸೀತೆಯ ಬಳಿಗೆ ಬಂದು ಶನಿಗ್ರಹವು ಚಿತ್ತಾ ನಕ್ಷತ್ರಕ್ಕೆ ಅಡ್ಡಗಟ್ಟುವಂತೆ ಅವಳ ಮುಂದೆ ಬಂದು ನಿಂತನು. ಕ್ರೂರ ಸ್ವಭಾವವುಳ್ಳ ಆ ರಾವಣನು ಮೇಲೆ ಹುಲ್ಲನ್ನು ಮುಚ್ಚಿದ ಆಳವಾದ ಬಾವಿಯಂತೆ ಮೇಲೆ ಶಾಂತವಾದ ಸನ್ಯಾಸಿ ರೂಪವನ್ನು ಧರಿಸಿ ಯಶಸ್ವಿನಿಯಾದ ಆ ರಾಮಪತ್ನಿಯನ್ನು ಬಹಳ ಹೊತ್ತಿನವರೆಗೆ ನೋಡುತ್ತಾ ನಿಂತನು. ಆಗಲಾದರೂ ಮಂಗಳ ಸ್ವರೂಪಿಣಿಯಾಗಿ ಮೊಲ್ಲೆಯ ಮೊಗ್ಗಿನಂತೆ ಸೂಕ್ಷ್ಮವಾದ ದಂತ ಪಂಕ್ತಿಗಳಿಂದಲೂ ಕೊಂಡೆಯ ಹಣ್ಣಿನಂತೆ ತೋರುವ ತುಟಿಗಳಿಂದಲೂ ಕೂಡಿ ಪೂರ್ಣ ಚಂದ್ರನಿಗೆ ಸಮಾನವಾಗಿರುವ ಮುಖವುಳ್ಳವಳಾಗಿ ತಾವರೆ ಎಸಳಿನಂತೆ ವಿಸ್ತಾರವಾದ ಕಣ್ಣುಗಳುಳ್ಳವಳಾಗಿ ಲೋಕಮೋಹಕವಾದ ರೂಪವುಳ್ಳ ಆ ಸೀತಾದೇವಿಯು ದುಃಖದಿಂದ ಕಣ್ಣಿನಲ್ಲಿ ನೀರನ್ನು ಸುರಿಸುತ್ತಾ ಒಂಟಿಯಾಗಿ ಪರ್ಣಶಾಲೆಯಲ್ಲಿ ಕುಳಿತಿದ್ದಳು. ಹೊಂಬಣ್ಣವಾದ ಪಟ್ಟೆ ಮಡಿಯನ್ನುಟ್ಟು ದುಃಖಿತೆಯಾಗಿ ಕುಳಿತಿದ್ದ ಆ ಸೀತೆಯನ್ನು ನೋಡಿದೊಡನೆಯೇ ದುರ್ಬುದ್ಧಿಯುಳ್ಳ ಆ ರಾವಣನ ಮನಸ್ಸು ಕದಲಿತು. ಹೃದಯದಲ್ಲಿ ಮನ್ಮಥ ಬಾಣಗಳು ಬಂದು ನಾಟಿದ್ದರು. ಆ ಕ್ರೂರ ರಾಕ್ಷಸನು ವೇದ ಮಂತ್ರವನ್ನು ಬಾಯಿಂದ ಹೇಳುತ್ತಾ ಮುಂದೆ ಬಂದು ಯಾರೂ ಇಲ್ಲದ ವೇಳೆಯಲ್ಲಿ ಆ ಸೀತೆಯನ್ನು ಕುರಿತು ವಿನಯದಿಂದ ಮಾತಾಡಿಸತೊಡಗಿದನು. ಲೋಕದೊಳಗೆಲ್ಲ ಉತ್ತಮ ಸ್ತ್ರೀ ಎನಿಸಿಕೊಂಡಿದ್ದರು. ಪತಿಯಾದ ರಾಮನನ್ನು ಅಗಲಿರುವುದರಿಂದ ತಾವರೆಯನ್ನಗಲಿದ ಲಕ್ಷ್ಮಿಯಂತೆ ದೇಹಕಾಂತಿಯಿಂದ ಬೆಳಗುತ್ತಿರುವ ಆಕೆಯನ್ನು ನೋಡಿ ಸ್ತೋತ್ರ ಮಾಡಲಾರಂಭಿಸಿದನು. ಎಲೆ ಭದ್ರೆ, ನೀನಾರು? ನಿನ್ನ ದೇಹವೇ ಚಿನ್ನದಂತೆ ಹೊಳೆಯುತ್ತಿರುವುದು. ಹೊಂಬಣ್ಣವಾದ ಈ ನಿನ್ನ ಪಟ್ಟೆಯ ದುಕೂಲವು ನಿನ್ನ ದೇಹಕಾಂತಿಗೆ ಮತ್ತಷ್ಟು ಶೋಭಾತಿಶಯವನ್ನು ಉಂಟು ಮಾಡುತ್ತಿರುವುದು. ನಿನ್ನ ಕರಚರಣ ಮುಖ್ಯ ಅವಯವಗಳೆಲ್ಲವೂ ಕಮಲಗಳನ್ನೇ ಹೋಲುತ್ತಿರುವುದರಿಂದ ಕಮಲ ಮಾಲಿಕೆಯನ್ನು ಧರಿಸಿದ ತಾವರೆ ಬಳ್ಳಿಯಂತೆ ತೋರುತ್ತಿರುವೆ. ನೀನೆಲ್ಲಿಯವಳು? ಎಲೆ ಮಂಗಳಾಂಗಿ, ನೀನೇನು ಶ್ರೀದೇವಿಯೋ ಅಥವಾ ಭೂದೇವಿಯೋ, ಕಾಂತ್ಯಧಿಷ್ಠಾನ ದೇವಿ ದೇವತೆಯೋ, ಕೀರ್ತಿ ದೇವತೆಯೋ, ಅಪ್ಸರ ಸ್ತ್ರೀಯೋ, ಸಂಪದಧಿಷ್ಠಾನ ದೇವತೆಯೋ, ಅಥವಾ ಸ್ವೇಚ್ಛೆಯಾಗಿ ಸಂಚರಿಸುವ ರತಿದೇವಿಯೋ? ನೀನು ಯಾರು ಹೇಳು? ಒಂದಕ್ಕೊಂದು ಹೆಚ್ಚು ಕಡಿಮೆಯಿಲ್ಲದೆ ಸಮವಾಗಿಯೂ ಸೂಕ್ಷ್ಮವಾಗಿಯೂ ನುಣುಪಾಗಿಯೂ ಸ್ವಚ್ಛವಾಗಿಯೂ ಇರುವ ನಿನ್ನ ಹಲ್ಲಿನ ಸಾಲುಗಳು, ನಡುವೆ ಕರಿದಿ ಕರಿ ತಾರಕೆಗಳಿಂದಲೂ ಕೊನೆಯಲ್ಲಿ ಕೆಂಪು ಬಣ್ಣದಿಂದಲೂ ಕೂಡಿ ವಿಸ್ತಾರವಾಗಿ ಪ್ರಸ್ ಪ್ರಸನ್ನವಾಗಿರುವ ನಿನ್ನ ಕಣ್ಣುಗಳು, ವಿಸ್ತಾರವಾದ ನಿನ್ನ ಜಘನವು, ಆನೆಯ ಸೊಂಡಿಲಿನಂತೆ ಉರುಟಾದ ನಿನ್ನ ತೊಡೆಗಳು, ತಾಳೆಯ ಹಣ್ಣಿನಂತೆ ದುಂಡನೆ ಒತ್ತಾಗಿ ಉಬ್ಬಿ ಬೆಳೆದು ನುಣುಪಾಗಿ ಭಾರದಿಂದ ಜಗ್ಗುತ್ತಾ ರತ್ನಹಾರದಿಂದ ಅಲಂಕರಿಸಲ್ಪಟ್ಟ ನಿನ್ನ ಸ್ತನಗಳು, ಈ ಒಂದೊಂದು ನೋಡಿದ ಮಾತ್ರಕ್ಕೆ ಕಾಮುಕರ ಹೃದಯವನ್ನು ಭೇದಿಸುವಂತಿರುವುದಲ್ಲ. ನಿನ್ನ ಕಣ್ಣುಗಳ ಅಂದವೇನು? ಆಹಾ, ನದಿ ಪ್ರವಾಹ ವೇಗವು ದಡವನ್ನು ಕಿತ್ತುಕೊಂಡು ಹೋಗುವಂತೆ ನಿನ್ನ ಸೌಂದರ್ಯವು ಕೇವಲ ಜಿತೇಂದ್ರಿಯನಾದ ನನ್ನ ಮನಸ್ಸನ್ನು ಆಕರ್ಷಿಸಿ ಕೀಳುತ್ತಿರುವುದು. ಆಹಾ, ನಿನ್ನ ಸಣ್ಣ ನಡುವು ಒಂದೇ ಹಿಡಿಯಲ್ಲಿ ಅಡಗುವಂತಿರುವುದಲ್ಲ. ನಿನ್ನ ಕೂದಲಿನ ಅಂದವನ್ನು ಏನೆಂದು ಹೇಳಲಿ? ಎಲೆ ವಿಲಾಸಿನಿ, ಹೆಚ್ಚಾಗಿ ಹೇಳಿದುದರಿಂದೇನು? ಎಷ್ಟೋ ಗಂಧರ್ವ ಯಕ್ಷ ಕಿನ್ನರರಲ್ಲಿಯೂ ಕೂಡ ನಿನ್ನಂತೆ ರೂಪಾತಿಶಯವುಳ್ಳ ಸ್ತ್ರೀಯರನ್ನು ನಾನು ಇದುವರೆಗೂ ಕಂಡುದಿಲ್ಲ. ಈ ಸರ್ವೋತ್ತಮವಾದ ರೂಪವೇನು? ಈ ನಿನ್ನ ಸೌಕುಮಾರ್ಯವೇನು? ಈ ನಿನ್ನ ವಯಸ್ಸೇನು? ವಿವಿಕ್ತವಾದ ಈ ಅರಣ್ಯದಲ್ಲಿ ನೀನೊಬ್ಬಳೇ ವಾಸ ಮಾಡುವುದೆಂದರೇನು? ಇದನ್ನು ನೋಡಿ ನನಗೆ ಯಾವುದೊಂದು ನಿರ್ಣಯವೂ ತೋರದೆ ಹುಚ್ಚು ಹಿಡಿದಂತಾಗಿದೆ. ಎಲೆ ಭದ್ರೆ, ಆದುದಾಯಿತು. ಇನ್ನಾದರೂ ನೀನು ಈ ಅರಣ್ಯವನ್ನು ಬಿಟ್ಟು ಬಂದು ಬಿಡು, ನಿನಗೆ ಮಂಗಳವಾಗಲಿ. ಕಾಮರೂಪಿಗಳಾದ ಅನೇಕ ಘೋರ ರಾಕ್ಷಸರಿಗೆ ವಾಸಸ್ಥಾನವಾದ ಈ ಕಾಡಿನಲ್ಲಿ ಇರುವುದು ನಿನಗೆ ಸರಿಯಲ್ಲ. ಉಪ್ಪರಿಗೆಗಳಲ್ಲಿಯೂ ಮೇಲು ಮನೆಗಳಲ್ಲಿಯೂ ಉಪವನಗಳಲ್ಲಿಯೂ ನೀನು ಸುಖವಾಗಿ ವಾಸ ಮಾಡುವುದಕ್ಕೆ ಯೋಗ್ಯಳು. ಉತ್ತಮವಾದ ಹೂಗಳನ್ನು ಮುಡಿದು ಮೇಲಾದ ವಸ್ತ್ರಗಳನ್ನುಟ್ಟು ಮೃಷ್ಟಾನ್ನಗಳನ್ನು ಊಟ ಮಾಡುತ್ತಿರಬೇಕಾದ ನೀನು ಈ ಕಾಡಿನಲ್ಲಿ ಏಕಾಕಿನಿಯಾಗಿ ಇರುವುದೆಂದರೇನು? ಉತ್ತಮ ಪತಿಯೊಡಗೂಡಿ ಇರಬೇಕಾದ ನೀನು ಹೀಗೆ ಒಂಟಿಯಾಗಿರಬಹುದೇ? ನಿನ್ನನ್ನು ನೋಡಿದರೆ ನನ್ನ ಮನಸ್ಸಿಗೆ ದೇವತಾ ಸ್ತ್ರೀಯಂತೆ ತೋರುತ್ತಿರುವುದು. ನೀನೇನು ರುದ್ರಗಣದಲ್ಲಿ ಸಂಬಂಧಿಸಿದವಳೆ? ಆದಿತ್ಯರ ಕಡೆಯವಳೆ? ನೀನು ಯಾವ ದೇವಜಾತಿಗೆ ಸೇರಿದವಳು? ಗಂಧರ್ವರಾಗಲಿ ದೇವತೆಗಳಾಗಲಿ ಕಿನ್ನರರಾಗಲಿ ಇಲ್ಲಿಗೆ ಪ್ರವೇಶಿಸಲಾರರು. ಇದು ಅನೇಕ ರಾಕ್ಷಸರಿಗೆ ನೆಲೆಯಾಗಿರುವುದು. ನೀನೊಬ್ಬಳೇ ಇಲ್ಲಿಗೆ ಹೇಗೆ ಬಂದೆ? ಇಲ್ಲಿ ಕಪಿಗಳು, ಸಿಂಹಗಳು, ಚಿರತೆ, ಹುಲಿ ಮೊದಲಾದ ಕ್ರೂರ ಮೃಗಗಳು, ಕರಡಿಗಳು, ಹೆಬ್ಬುಲಿಗಳು, ರಣಹದ್ದುಗಳು ಸುತ್ತಲೂ ಅನೇಕಾನೇಕವಾಗಿ ಸಂಚರಿಸುತ್ತಿರುವವಲ್ಲ. ಇದನ್ನು ಕಂಡೂ ನಿನಗೆ ಭಯವಾಗುವುದಿಲ್ಲವೇ? ಕೊಬ್ಬಿದ ಕಾಡಾನೆಗಳು ಇಲ್ಲಿ ಭಯಂಕರ ಸ್ವರೂಪದಿಂದ ಓಡಾಡುತ್ತಿರುವವು. ಇವುಗಳನ್ನು ನೋಡಿಯೂ ನೀನು ಹೇಗೆ ಹೇಗೆ ತಾನೇ ಭಯವಿಲ್ಲದಿರುವೆ?
ನೀನು ಏಕಾಕಿನಿಯಾಗಿ ಇಲ್ಲಿ ಹೇಗೆ ಧೈರ್ಯದಿಂದಿರುವೆ? ಎಲೆ ಭದ್ರೆ, ನೀನು ಯಾರು? ಯಾರ ಮಗಳು? ಎಲ್ಲಿಂದ ಬಂದಿರುವೆ? ನಿನ್ನ ಹೆಸರೇನು? ನಿನಗೆ ಈ ದಂಡಕಾರಣ್ಯದಲ್ಲಿ ಕೆಲಸವೇನು? ರಾಕ್ಷಸ ಪ್ರಚುರವಾದ ಈ ಘೋರ ಅರಣ್ಯದಲ್ಲಿ ನೀನೊಬ್ಬಳೇ ಇರುವುದಕ್ಕೆ ಕಾರಣವೇನು ಹೇಳು ಎಂದನು. ಹೀಗೆ ರಾವಣನು ಪ್ರಶಂಸೆ ಮಾಡಿದುದನ್ನು ಕೇಳಿ ಸೀತೆಯು ಬ್ರಾಹ್ಮಣ ವೇಷದಿಂದ ಬಂದ ಆ ಸನ್ಯಾಸಿಯನ್ನು ನೋಡಿ ಆತನು ನಿಜವಾದ ಸನ್ಯಾಸಿಯೆಂದೇ ಭ್ರಮಿಸಿ ಪೂಜಾ ದ್ರವ್ಯಗಳನ್ನು ತಂದು ಆತನಿಗೆ ಸಮಸ್ತ ವಿಧವಾದ ಅತಿಥಿ ಸತ್ಕಾರವನ್ನು ನಡೆಸಿದಳು. ಮೊದಲು ಆತನಿಗೆ ಆಸನವನ್ನು ತಂದುಕೊಟ್ಟು ಪಾದ್ಯವನ್ನಿತ್ತು ಆಮೇಲೆ ಆ ಕಪಟ ಸನ್ಯಾಸಿಯನ್ನು ನೋಡಿ, ಎಲೈ ಬ್ರಾಹ್ಮಣೋತ್ತಮನೇ, ಪಕ್ವಾನ್ನವು ಸಿದ್ಧವಾಗಿರುವುದು, ಭೋಜನಕ್ಕೆ ಏಳಬೇಕು ಎಂದು ಪ್ರಾರ್ಥಿಸಿದಳು. ಬ್ರಾಹ್ಮಣ ವೇಷವನ್ನು ಹಾಕಿಕೊಂಡು ಕಮಂಡಲವನ್ನು ಹಿಡಿದು ಕಾವಿ ಬಟ್ಟೆಯನ್ನುಟ್ಟು ಬಂದಿರುವ ಆ ರಾವಣನು ತನಗೆ ಕೇಡನ್ನು ಮಾಡಬೇಕೆಂದೇ ಬಯಸಿ ಬಂದಿರುವುದರಿಂದ ಭೋಜನ ಮಾಡಿಸುವುದಕ್ಕೆ ಅರ್ಹನಲ್ಲದಿದ್ದರೂ ಸೀತೆಯು ಆತನನ್ನು ಬ್ರಾಹ್ಮಣನಂತೆಯೇ ಭಾವಿಸಿ ನಿಮಂತ್ರಣಕ್ಕೆ ಹೇಳಿದಳು. ಮಿಥಿಲಾಧಿಪತಿಯ ಮಗಳಾದ ಆ ಸೀತೆಯು ಕುಲಧರ್ಮವನ್ನು ಚೆನ್ನಾಗಿ ತಿಳಿದವಳಾದುದರಿಂದ ಆತನು ತನ್ನನ್ನು ವಂಚಿಸುವುದಕ್ಕಾಗಿ ಬಂದಿರುವ ಕಪಟ ಸನ್ಯಾಸಿ ಎಂಬ ಶಂಕೆಯುಳ್ಳವಳಾಗಿದ್ದರು ಕಾಷಾಯ ದಂಡಧಾರಿಯಾದ ಆತನಲ್ಲಿ ಪೂಜ್ಯ ಭಾವದಿಂದ ಅವನಲ್ಲಿ ವೈರಬುದ್ಧಿಯನ್ನು ಬಿಟ್ಟು ಭೋಜನಕ್ಕಾಗಿ ನಿಯಮಿಸಿದಳು. ಆಗ ಸೀತೆಯು ಆ ಸನ್ಯಾಸಿಯನ್ನು ಕರೆದು, ಎಲೈ ಬ್ರಾಹ್ಮಣನೇ, ಇದು ಇಲ್ಲಿ ಭ್ರಸ್ಯಾಸನವು, ಸುಖವಾಗಿ ಕುಳ್ಳಿರಬಹುದು. ಇದು ಪಾದ್ಯವನ್ನು ತಂದಿರುವೆನು, ಪ್ರತಿಗ್ರಹಿಸಬೇಕು. ಇದು ಇಲ್ಲಿ ಚೆನ್ನಾಗಿ ಪಕ್ವ ಮಾಡಿದ ಕಂದ ಮೂಲಾದಿಗಳನ್ನು ಸಿದ್ಧಪಡಿಸಿರುವೆನು, ಯಥೇಚ್ಛವಾಗಿ ಭುಜಿಸಬಹುದು ಎಂದು ಹೇಳಿ ಇನ್ನೂ ಅತಿಥಿಗಳಿಗೆ ಬ ಹೇಳಬೇಕಾದ ಉಪಚಾರೋಕ್ತಿಗಳೆಲ್ಲವನ್ನೂ ಹೇಳಿದಳು. ಹೀಗೆ ನಿಮಂತ್ರಣಾರ್ಥವಾಗಿ ಕರೆಯುತ್ತಿರುವ ಆ ರಾಮಪತ್ನಿಯನ್ನು ರಾವಣನು ನೆಟ್ಟ ದೃಷ್ಟಿಯಿಂದ ನೋಡಿದನು. ಕೊನೆಗೆ ಆಕೆಯನ್ನು ಬಲಾತ್ಕಾರದಿಂದ ಅಪಹರಿಸಿಕೊಂಡು ಹೋಗಬೇಕೆಂಬ ಬುದ್ಧಿಯು ಆತನಿಗೆ ಹುಟ್ಟಿತು. ತನ್ನ ಸಾವಿಗೆ ಮೂಲವಾದ ಆ ಕಾರ್ಯವನ್ನೇ ಅವನು ಮನಸ್ಸಿನಲ್ಲಿ ಚಿಂತಿಸುತ್ತಿದ್ದನು. ಇತ್ತಲಾಗಿ ಸೀತೆಯು ಬೇಟೆಗಾಗಿ ಹೋಗಿದ್ದ ತನ್ನ ಪ್ರಿಯಪತಿಯಾದ ರಾಮನು ಹಿಂತಿರುಗಿ ಬರುವುದನ್ನೇ ಅತ್ಯಾತುರದಿಂದ ನಿರೀಕ್ಷಿಸುತ್ತಾ ರಾಮ ಲಕ್ಷ್ಮಣರು ಹೋದ ದಾರಿಯನ್ನೇ ಬಾರಿ ಬಾರಿಗೂ ನೋಡುತ್ತಿದ್ದಳು. ಎಷ್ಟು ನೋಡಿದರೇನು, ಅವಳ ಕಣ್ಣಿಗೆ ಸುತ್ತಲೂ ಘೋರಾರಣ್ಯವು ಕಾಣಿಸುತ್ತಿತ್ತೇ ಹೊರತು ರಾಮನಾಗಲಿ ಲಕ್ಷ್ಮಣನಾಗಲಿ ಕಣ್ಣಿಗೆ ಗೋಚರಿಸಲಿಲ್ಲವು. ಇಲ್ಲಿಗೆ ನಲವತ್ತ ಆರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.